ಇವತ್ತು ನಾವು ಹೈಕೋರ್ಟ್ ರಿಜಿಸ್ಟರ್ ಸರ್ನ ಭೇಟಿ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ,
ನಮ್ಮ ಎಲ್ಲ typist ಮತ್ತು Steno ವಿದ್ಯಾರ್ಥಿಗಳಿಗೂ ಮನದಿಂದ ಅಭಿನಂದನೆ. ಈ ಆಗಸ್ಟ್ 4ನೇ ತಾರೀಕು ಸೋಮವಾರ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಹೋರಾಟ ಮಾಡಲಿಕ್ಕಿದ್ದೀವಿ. ರಾಜ್ಯದ ನಾನಾ ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ಸೇರಿ ವಯೋಮಿತಿ ಸಡಿಲಿಕೆ ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ typist ಮತ್ತು Steno ಹುದ್ದೆಗಳ ನೇಮಕಾತಿ, ಹಾಗೆ ಸೆಲೆಕ್ಷನ್ ಪ್ರೋಸೆಸ್ಸಲ್ಲಿ ಯಾವುದೇ ರೀತಿ ಕ್ವಾಲಿಫಿಕೇಷನ್ ಮಾರ್ಕ್ಸ್ನ ಕನ್ಸಿಡರ್ ಮಾಡಬಾರ್ದು, ಓನ್ಲಿ skill Test ಮೇಲೆ ಮಾತ್ರ ಸೆಲೆಕ್ಷನ್ ಮಾಡ್ಕೋಬೇಕು ಎಂಬ ಬೇಡಿಕೆಗಳೊಂದಿಗೆ ನಾವು ಹೋರಾಟ ಮಾಡಲಿಕ್ಕೆ 4ನೇ ತಾರೀಕು ಆಯ್ಕೆ ಮಾಡಿಕೊಂಡಿದ್ದೀವಿ. ಇದು ಒಂದೇ ಜಿಲ್ಲೆಯ ವಿಷಯ ಆಗಿಲ್ಲ, ಇದು ಒಂದು ವಿದ್ಯಾರ್ಥಿಯ ಸಮಸ್ಯೆ ಕೂಡ ಆಗಿಲ್ಲ, ಇದು ನಮ್ಮೆಲ್ಲರ ಭವಿಷ್ಯದ ವಿಚಾರ. ಈ ಹೋರಾಟದಲ್ಲಿ ನಿಮ್ಮ ಪ್ರತಿಯೊಬ್ಬರ ಸಹಕಾರ ಕೂಡ ಬಹಳ ಅಗತ್ಯವಾದದ್ದು, ಪ್ರತಿಯೊಬ್ಬರ ಬೆಂಬಲ ಕೂಡ ಬಹಳ ಮುಖ್ಯವಾದದ್ದು. ಸೊ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಇದಕ್ಕೆ ಬೆಂಬಲ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಕಾಂತ್ ಕುಮಾರ್ ಸರ್ ಕೂಡ ಇದಕ್ಕೆ ಮುಂದಾಳತ್ವ ವಹಿಸ್ತಾ ಇದ್ದಾರೆ. ದಯವಿಟ್ಟು ನೀವು ಕೂಡ ಬನ್ನಿ. ಹಾಗೆ ಇದು ನಾವು ಸಾಮಾನ್ಯವಾಗಿ ಸುಮ್ಮನೆ ಮಾಡ್ತಾ ಇಲ್ಲ, ಇದು ನಮ್ಮ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನೀವು ಸಹ ಈ ಹೋರಾಟದ ಭಾಗವಾಗ್ರಿ. ನಾವೆಲ್ಲರೂ ಒಂದಾಗಿ ನಿಂತರೆ ಮಾತ್ರ ಈ ವ್ಯವಸ್ಥೆ ಬದಲಾಗ್ತದೆ. ಸೊ ನಾವೆಲ್ಲರೂ ಕೂಡಿ ಆಗಸ್ಟ್ 4ನೇ ತಾರೀಕು ಸರ್ಕಾರದ ಗಮನಕ್ಕೆ ತರಬೇಕು. ಎಲ್ಲರೂ ಬರಬೇಕಾದ ಸ್ಥಳ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ. ಹಾಗೆ ಇನ್ನೊಂದು, ಯಾರಿಗಾದರೂ ಅಲ್ಲಿಗೆ ಬರಲಿಕ್ಕೆ ದುಡ್ಡಿಂದು ಪ್ರಾಬ್ಲಮ್ ಇದೆ, ಇನ್ನೇನಾದರೂ ಪ್ರಾಬ್ಲಮ್ ಇದೆ, ಆ ರೀತಿ ಏನಾದರೂ ಇದ್ದರೆ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ದಯವಿಟ್ಟು ನಿಮ್ಮದು ಏನೇ ಇಶ್ಯೂ ಇದ್ದರೂ ಹೇಳ್ಕೊಳ್ಳಿ. ಹಾಗೆ ಕಾಂತ್ ಕುಮಾರ್ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ.
ಇವತ್ತು ನಾವು ಹೈಕೋರ್ಟ್ ರಿಜಿಸ್ಟರ್ ಸರ್ನ ಭೇಟಿ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ, ಹೈಕೋರ್ಟ್ ಯಾವ ಎಲ್ಲಾ ಕೋರ್ಟ್ ಅಲ್ಲಿ ಅಂದ್ರೆ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ರೆಕ್ರೂಟ್ಮೆಂಟ್, typist ರೆಕ್ರೂಟ್ಮೆಂಟ್ ಏನಪ್ಪಾ ಅಂದ್ರೆ 10th ಮತ್ತೆ PUC marks ಮತ್ತೆ Skill Test ಮಾಡಿ ಅದ್ರ ಮೂರದು ಮಾರ್ಕ್ಸ್ ಕನ್ಸಿಡರ್ ಮಾಡಿ ರೆಕ್ರೂಟ್ಮೆಂಟ್ ಮಾಡ್ಕೊಂತಾ ಇದ್ರೆ. ಇನ್ ಮುಂದೆ ಎಲ್ಲಾ ಎಕ್ಸಾಮ್ಸ್ ಅಲ್ಲೂ ಬರೀ Skill Test ಅಷ್ಟೇ ಎಕ್ಸಾಮ್ಸ್ ಸ್ಕೋರ್ ತಗೋಬೇಕು. 10th ಮತ್ತೆ PUC marks ನ ಕೈ ಬಿಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಮನವಿ. ಯಾಕೆ ಅಂತಂದ್ರೆ, ಕೋವಿಡ್ ಟೈಮ್ ಅಲ್ಲಿ ಆಲ್ಮೋಸ್ಟ್ ಸಾವಿರಾರು ಜನ 10th ಮತ್ತೆ PUC ಒಂದೊಂದ್ ದಿನ ಮೂರ್ ಮೂರ್ ಎಕ್ಸಾಮ್ಸ್ ನಡೆದಿದೆ. ಮೋರ್ ದೆನ್ 95% ಮಾರ್ಕ್ಸ್ ತಗೊಂಡಿದ್ದಾರೆ ಎಲ್ರು. ಅವರೇ ಕೋವಿಡ್ ಟೈಮ್ ಅಲ್ಲಿ ಯಾರು ಪಾಸ್ ಆಗಿದ್ದಾರೆ ಅವರಷ್ಟೇ ರೆಕ್ರೂಟ್ಮೆಂಟ್ ಆಗ್ತಾ ಇದ್ರೆ. ಮುಂದೆ ಎಲ್ಲಾ ಎಕ್ಸಾಮ್ಸ್ ಅಲ್ಲೂ ಏನು typist ಕೋರ್ಟ್ ಅಲ್ಲಿ typist ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊಂತಿದ್ರೆ ಎಲ್ಲಾರ್ದು ಒಂದು Skill Test ಅಷ್ಟೇ ಮಾಡ್ಬೇಕು, ಮತ್ತೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರ, ಅದ್ರ ಸ್ಕೋರ್ ಅಷ್ಟೇ ತಗೊಬೇಕಂತ ಹೇಳ್ಬಿಟ್ಟು ನಮ್ಮ ಮನವಿ. ಈ ಒಂದು ಜನರಲ್ ರೂಲ್ ಮತ್ತೆ ರೆಕ್ರೂಟ್ಮೆಂಟ್ C&R rule ಎಲ್ಲಾನು ಚೇಂಜ್ ಮಾಡಿಸೋದಕ್ಕೆ ನಾವು ಇವಾಗ ಹೈಕೋರ್ಟ್ ರಿಜಿಸ್ಟರ್ ಸರ್ನ ಭೇಟಿ ಮಾಡಿ ಮನವಿ ಮಾಡಿದೀವಿ. ಈ ಒಂದು ಬೇಡಿಕೆನ ಏನಾದ್ರು ಈಡೇರಿಸಿಲ್ಲ ಅಂತಂದ್ರೆ ಎಲ್ಲಾ ಏನು typist ಓದ್ತಾ ಇದ್ರ, ಎಕ್ಸಾಮ್ ಬರೀತಿದ್ರ ಅಷ್ಟು ಜನ ಆಗಸ್ಟ್ 4ನೇ ತಾರೀಕು ನಾವು ನೇಮಕಾತಿ ಮತ್ತೆ ವಯೋಮಿತಿ ಹೆಚ್ಚಿಸಿ ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ಜೊತೆ ನೀವು ಅಷ್ಟೇ ಮುಂದೆ ಆಗಂತ ಎಕ್ಸಾಮ್ಸ್ ಎಲ್ಲಾನು typist ಎಕ್ಸಾಮ್ಸ್ ಒಂದು Skill Test ಅಷ್ಟೇ ಇರ್ಬೇಕಂತ ಹೇಳ್ಬಿಟ್ಟು ಅವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಎಲ್ಲರೂ ದಯವಿಟ್ಟು ಅದು ಬಂದು ನಮ್ಮ ಬೆಂಬಲ ನೀಡಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ. Thank you. ನಮಸ್ಕಾರ.